ಹಾಗಾದ್ರೆ ಇನ್ನ ಕಲಬುರಗಿಯಲ್ಲಿ ಎಷ್ಟೊತ್ತಿಗೆ ಸಂಪುಟ ಸಭೆ ಆರಂಭ ಆಗತ್ತೆ? ಮಧ್ಯಾಹ್ನ ಮೂರು ಮೂವತ್ತಕ್ಕೆ ಸಚಿವ ಸಂಪುಟ ಸಭೆ ಆರಂಭ ಆಗುತ್ತೆ. ಕಲಬುರಗಿಯ ಮಿನಿ ವಿಧಾನಸೌಧದಲ್ಲಿ cabinet meeting ಮಧ್ಯಾಹ್ನ ಮೂರು ಮೂವತ್ತಕ್ಕೆ ಆರಂಭ ಆಗತ್ತೆ. ಮಿನಿ ವಿಧಾನಸೌಧದ ಸುತ್ತ ಪೊಲೀಸ್ ಸರ್ಪಗಾವಲಿದೆ. ಈಗ ಇದೇ ಮೊದಲ ಬಾರಿಗೆ ಕಲಬುರಗಿಯಲ್ಲಿ ಸಂಪುಟ ಸಭೆ ಆಗ್ತಾ ಇದೆ. ಸಿಎಂ, ಡಿಸಿಎಂ ಸೇರಿ ಮೂವತ್ನಾಲ್ಕು ಸಚಿವರು ಬರ್ತಾ ಇದ್ದಾರೆ. ಅವರಿಗೆ ಆಸನಗಳ ವ್ಯವಸ್ಥೆ ಆಗಿದೆ. ಕಲ್ಯಾಣ ಕರ್ನಾಟಕಕ್ಕೆ ಭರಪೂರವಾದಂತಹ ಕೊಡುಗೆ ಘೋಷಣೆ ಮಾಡ್ತಾರ ಅನ್ನುವಂತಹ ಕುತೂಹಲ ಇದೆ. ಇದೇ ಕುತೂಹಲದಲ್ಲಿ ಆ ಭಾಗದ ಜನ ಕಾಯ್ತಾ ಇದ್ದಾರೆ.
ಇವತ್ತು ಕಲ್ಯಾಣ ಕರ್ನಾಟಕ ಭಾಗದ ಜನರಿಗೆ ಸಂಭ್ರಮದ ದಿನ. ಇಡೀ ದೇಶಕ್ಕೆ ಸಾವಿರದ ಒಂಬೈನೂರ ನಲವತ್ತೇಳು ಆಗಸ್ಟ್ ಹದಿನೈದರಂದು ಸ್ವಾತಂತ್ರ್ಯ ಸಿಕ್ಕರೆ, ಕಲ್ಯಾಣ ಕರ್ನಾಟಕ ಭಾಗದ ಜನರಿಗೆ ಸ್ವಾತಂತ್ರ್ಯ ಸಿಕ್ಕಿದ್ದು ಸಾವಿರದ ಒಂಬೈನೂರ ನಲವತ್ತೆಂಟು ಸೆಪ್ಟೆಂಬರ್ ಹದಿನೇಳರಂದು. ಇವತ್ತಿಗೆ ಎಪ್ಪತ್ತಾರು ವರ್ಷಗಳಾಯಿತು. ಈ ವಿಮೋಚನಾ ದಿನಾಚರಣೆಯನ್ನ ಕಲ್ಯಾಣ ಕರ್ನಾಟಕದಾದ್ಯಂತ ಕಲ್ಯಾಣ ಕರ್ನಾಟಕ ಉತ್ಸವವನ್ನಾಗಿ ಆಚರಣೆ ಮಾಡಲಾಗ್ತಾ ಇದೆ. ಈ ಉತ್ಸವದ ಅಂಗವಾಗಿ ಇವತ್ತು ಕಲಬುರಗಿನಲ್ಲಿ ಸಚಿವ ಸಂಪುಟ ಸಭೆ ನಡೀತಾ ಇದೆ. ಇದು ಕಲಬುರಗಿ ನಗರದಲ್ಲಿರುವಂತಹ ಮಿನಿ ವಿಧಾನಸೌಧ, ಜಿಲ್ಲಾಧಿಕಾರಿಗಳ ಕಚೇರಿ, ಪ್ರಾದೇಶಿಕ ಆಯುಕ್ತರ ಕಚೇರಿ ಸೇರಿದಂತೆ ಸರ್ಕಾರಿ ಅಧಿಕಾರಿಗಳ ಕಚೇರಿ ಇರುವಂತಹ ಸಂಕೀರ್ಣ ಮಿನಿ ವಿಧಾನಸೌಧ. ಈ ಮಿನಿ ವಿಧಾನಸೌಧದಲ್ಲಿ ಇಂದು ಸಂಜೆ ನಾಲ್ಕು ಗಂಟೆಗೆ ರಾಜ್ಯದ ಸಚಿವ ಸಂಪುಟ ಸಭೆ ನಡೀತಾ ಇದೆ. ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆದ ನಂತರ ನಡೀತಾ ಇರುವಂತಹ ಎರಡನೇ ಸಚಿವ ಸಂಪುಟ ಸಭೆ ಇದು. ಬರೋಬ್ಬರಿ ಒಂದು ದಶಕದ ಹಿಂದೆ, ಅಂದ್ರೆ ಹತ್ತು ವರ್ಷಗಳ ಹಿಂದೆ ಎರಡ್ ಸಾವಿರ ಹದಿನಾಲ್ಕರಲ್ಲಿಯೂ ಕೂಡ ಇದೇ ಕಲಬುರಗಿನಲ್ಲಿ ರಾಜ್ಯ ಸಚಿವ ಸಂಪುಟ ಸಭೆ ಸಿದ್ದರಾಮಯ್ಯನವರು ನಡೆಸಿದ್ರು. ಈಗ ಮತ್ತೊಮ್ಮೆ ಸಚಿವ ಸಂಪುಟ ಸಭೆ ನಡೀತಾ ಇದೆ. ಆ ಕ್ಯಾಬಿನೆಟ್ ಸಚಿವರುಗಳ ಎಲ್ಲವೂ ದಂಡು ಕೂಡ ಕಲಬುರಗಿಗೆ ಆಗಮಿಸಿರುವಂತದ್ದು. ಸಿಎಂ ಅಂತೂ ನಿನ್ನೆಯೇ ಆಗಮಿಸಿದ್ದಾರೆ. ಹಾಗಾಗಿ ಈ ಮಿನಿ ವಿಧಾನಸೌಧಕ್ಕೆ ಅಭೂತಪೂರ್ವ ಪೊಲೀಸ್ ಭದ್ರತೆಯನ್ನ ಕಲ್ಪಿಸಲಾಗಿರುವಂತದ್ದು. ಪೊಲೀಸ್ ಕಣ್ಗಾವಲು ವ್ಯಾಪಕವಾಗಿ ಇಲ್ಲಿರುವಂತದ್ದು. ಇದೇ ಮಿನಿ ವಿಧಾನಸೌಧದಲ್ಲಿ ಸಂಜೆ ನಾಲ್ಕು ಗಂಟೆಗೆ ರಾಜ್ಯ ಸಚಿವ ಸಂಪುಟ ಸಭೆ ನಡೀತಾ ಇದೆ. ಈ ಬಾರಿ ಕಲ್ಯಾಣ ಕರ್ನಾಟಕದ ಜನ ಸಾಕಷ್ಟು ನಿರೀಕ್ಷೆಗಳನ್ನ ಇಟ್ಕೊಂಡಿದ್ದಾರೆ. ಕೇವಲ ಬೆಂಗಳೂರಿನಲ್ಲಿ ನಡೆಯುವಂತಹ ಸಚಿವ ಸಂಪುಟ ಸಭೆ ಕಲಬುರಗಿಗೆ ಸ್ಥಳ ಬದಲಾವಣೆ ಆದ್ರೆ ಮಾತ್ರ ಪ್ರಯೋಜನ ಆಗೋದಿಲ್ಲ. ಕಲ್ಯಾಣ ಕರ್ನಾಟಕ ಭಾಗಕ್ಕೆ ಸಾಕಷ್ಟು ಪ್ರಾಧಾನ್ಯತೆ ಸಿಗಬೇಕು ಅನ್ನುವಂತಹ ನಿರೀಕ್ಷೆ ಕಲಬುರಗಿ ಜನ ಇಟ್ಕೊಂಡಿದ್ದಾರೆ. ಈ ಸಚಿವ ಸಂಪುಟ ಸಭೆಯಲ್ಲಿ ಯಾವ್ಯಾವ ಕಲ್ಯಾಣ ಕರ್ನಾಟಕ ಭಾಗದ ಜ್ವಲಂತ ಸಮಸ್ಯೆಗಳ ಬಗ್ಗೆ ಬೆಳಕು ಚೆಲ್ಲಿ ಆ ಪರಿಹರಿಸುವ ನಿಟ್ಟಿನಲ್ಲಿ ನಿರ್ಣಯಗಳು ಕೈಗೊಳ್ತಾರೆ ಅನ್ನುವಂಥದ್ದು ಮಾತ್ರ ಕಾದ್ ನೋಡಬೇಕಾಗಿದೆ. ಏಷ್ಯಾನೆಟ್ ಸುವರ್ಣ ನ್ಯೂಸ್ಗಾಗಿ ಕಲಬುರಗಿಯಿಂದ ಕ್ಯಾಮರಾ ಪರ್ಸನ್ ಇಂದ್ರ ಜೊತೆ ನಾನು ಶರಣಯ್ಯ ಹಿರೇಮಠ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.